ಜಿಲ್ಲಾ ಮಟ್ಟದ ಸಭೆ ನಡೆಸಿದ ಜಿಲ್ಲಾ ಅರಣ್ಯ ಇಲಾಖೆಯ ದಿನಗೂಲಿ ನೌಕರರ ಸಂಘ. ಕೊಡಗು ಜಿಲ್ಲೆಯ ಅರಣ್ಯ ಇಲಾಖೆಯ ದಿನಗೂಲಿ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ಎನ್ ಹರೀಶ್ ಅಧ್ಯಕ್ಷತೆ. ಇತ್ತೀಚೆಗೆ ರಾಜ್ಯ ಸಂಘದ ಗೌರವಾಧ್ಯಕ್ಷರಾಗಿ ಆಯ್ಕೆಯಾದ ಸಂಕೇತ್ ಪೂವಯ್ಯನವರಿಗೆ ಅಭಿನಂದನಾ ಸಮಾರಂಭ. ರಾಜ್ಯ ಸಂಘದ ಅಧ್ಯಕ್ಷರಾಗಿ ಭಾಗವಹಿಸಿದ್ದ ಎ ಎಂ ನಾಗರಾಜ್, ಮಾಕುಟ್ಟ ವಲಯ ಅರಣ್ಯಾಧಿಕಾರಿಗಳಾದ ಸಂತೋಷ್ ಹೂಗಾರ್ ಸೇರಿದಂತೆ ಗಣ್ಯರ ಉಪಸ್ಥಿತಿ. ಬ್ರಹ್ಮಗಿರಿ, ತಲಕಾವೇರಿ, ಪಿರಿಯಾಪಟ್ಟಣ ಹಾಗೂ ಇತರೆ ಭಾಗದಿಂದ ಆಗಮಿಸಿದ್ದ ದಿನಗೂಲಿ ನೌಕರರು. ಗೋಣಿಕೊಪ್ಪ ಆರ್ಎಂಸಿ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ. ದಿನಗೂಲಿ ನೌಕರರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ಸಭೆ.
ಹರೀಶ್ ಅವರು ಎಲ್ಲೋ ಒಂದು ಕಡೆ ನಾವು ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಂಘಟನೆ ಬಗ್ಗೆ, ಶ್ರಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಮತ್ತು ಎ ಎಂ ನಾಗರಾಜ್ರವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟಗಳ ಬಗ್ಗೆ ನನಗೆ ವಿವರಿಸಿದರು. ನಾನು ಒಂದು ಬಾರಿ ನಾಗರಾಜ್ ಅವ್ರನ್ನ ಭೇಟಿ ಆಗಬೇಕು, ಒಂದು ಸಮಯ ನಿಗದಿ ಮಾಡಿ ಅವ್ರನ್ನ ನಾನು ಭೇಟಿ ಮಾಡ್ತೀನಿ ಅಂತಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಈಗಾಗಲೇ ಅವರು ಅಧ್ಯಕ್ಷರು ಭಾಷಣದಲ್ಲಿ ಹೇಳಿದರು. ನಾವು ಭೇಟಿಯಾದಂಥ ಸಂದರ್ಭದಲ್ಲಿ ಸುಮಾರು ಒಂದು ತಾಸು ಅವರು ಸುದೀರ್ಘವಾಗಿ ರಾಜ್ಯ ಸರ್ಕಾರದಲ್ಲಿ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಶ್ರಮಜೀವಿಗಳ ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇರ್ತಕ್ಕಂಥ ವಿಚಾರ, ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟದ ವಿಚಾರವನ್ನು ಹೇಳ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಲ್ಲೂ ಕೂಡ ಏನೇನು ಅನ್ಯಾಯಗಳಾಗಿದೆ ಅಂತ ಹೇಳ್ತಕ್ಕಂಥದ್ದು, ಎರಡು ಸಾವಿರದ ಹದಿನೇಳರಲ್ಲಿ ಹೊರಗುತ್ತಿಗೆ ಅದೇನೊಂದು ಅತ್ಯಂತ ಅವೈಜ್ಞಾನಿಕ ನೀತಿ ಬಂತು. ಯಾರೋ ಒಬ್ಬರು ಹಿರಿಯ ಅಧಿಕಾರಿಯ ಅಚಾತುರ್ಯದಿಂದ, ಬೇಜವಾಬ್ದಾರಿತನದಿಂದ, ಯಾವುದೇ ಸರ್ಕಾರದ ಸುತ್ತೋಲೆ ಇಲ್ಲದೇನೆ, ಯಾವುದೇ ಒಂದು ಸಂಪುಟದ ಅನುಮೋದನೆ ಇಲ್ಲದೇನೆ, ಯಾವುದೇ ಒಂದು ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರ ಆದೇಶ ಇಲ್ಲದೇನೆ ಏನೋ ಒಂದು ಅವೈಜ್ಞಾನಿಕವಾದಂಥ ಒಂದು ಆದೇಶ. ಅದರಿಂದ ನೂರಾರು ಕುಟುಂಬಗಳು ಏನೋ ಒಂದು ಅಭದ್ರತೆ ಅವರಿಗೆ ಕಾಡ್ತಾ ಇದೆ. ಆ ಎಲ್ಲ ವಿಚಾರಗಳನ್ನು ಅವರು ಆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಮನಸ್ಸಿಗೆ ಬಂದಂಥ ಮಾತು, ಸುಮಾರು ಇಪ್ಪತ್ತೆಂಟು ವರ್ಷದ ಸುದೀರ್ಘ ಸಾರ್ವಜನಿಕ ಬದುಕಿನಲ್ಲಿ ನಾನು ರಾಜಕೀಯ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನಲ್ಲೂ ಕೂಡ ಶಂಕರಣ್ಣ ನೀವೆಲ್ಲ ಹೇಳಿದ್ರಿ ಇದ್ರಿ ಅಂತ, ನಾನು ಅಲ್ಲಿಯೂ ಕೂಡ ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳಿದ್ದೀನಿ. ನಾನು ಸಮಾಜದ ಮಧ್ಯ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಮುಂದೆ ಕೂಡ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಕೆಲಸ ಮಾಡ್ತೀನಿ ಹೊರತು ಸಮಾಜ ಸೇವೆಯನ್ನು ಯಾವತ್ತೂ ನಾನು ಅದಕ್ಕೆ ಪ್ರಮುಖ ಆದ್ಯತೆಯನ್ನು ಕೊಟ್ಟಿದ್ದೇನೆ, ರಾಜಕಾರಣಕ್ಕಲ್ಲ. ನಾಗರಾಜ್ರವರು ಮಾತನಾಡಿದಂಥ ಸಂದರ್ಭದಲ್ಲಿ ನನಗೆ ಮನಸ್ಸಿಗೆ ಬಂದದ್ದು, ನಾನು ಅವರಿಗೆ ಶಕ್ತಿ ತುಂಬಿಸದೇ ಇದ್ದರೆ, ಅವರು ಮಾಡ್ತಕ್ಕಂಥ ಒಂದು ಹೋರಾಟಕ್ಕೆ ಒಂದು ಅಳಿಲು ಸೇವೆಯನ್ನು ನಾನು ಮಾಡದೇ ಇದ್ದರೆ, ಖಂಡಿತವಾಗಲೂ ನಾನು ಈ ಇಪ್ಪತ್ತೇಳು ವರ್ಷಗಳಲ್ಲಿ ವೇದಿಕೆಯಲ್ಲಿ ಏನು ಮಾತನಾಡ್ಕೊಂಡು ಬಂದೆ, ಉತ್ತಮ ಸಮಾಜ ನಿರ್ಮಾಣ ಮಾಡೋದರಲ್ಲಿ ನಮ್ಮ ಪಾತ್ರ ಅಥವಾ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥದ್ರಲ್ಲಿ ಒಬ್ಬ ಜವಾಬ್ದಾರಿತ ನಾಗರಿಕನ ಪಾತ್ರ ಅಂತ ಏನಿದೆ ಅದೆಲ್ಲ ಸುಳ್ಳೇ ಆಗಿಬಿಡ್ತದೆ. ಈ ನಿರ್ಧಾರವನ್ನು ನಿಮ್ಮ ಜೊತೆ ನಿಂತು ನೀವು ಹತ್ತತಕ್ಕಂಥ ಒಂದೊಂದು ಮೆಟ್ಲು ಈ ಹೋರಾಟದಲ್ಲಿ ನಿಮ್ಮ ಜೊತೆ ಇರಬೇಕು ಅಂತ ಹೇಳುವಂಥ ಒಂದು ನಿರ್ಧಾರವನ್ನು ಮಾಡೋದಕ್ಕೆ ನಾಗರಾಜ್ರವರು ಕಾರಣರಿದ್ದಾರೆ. ಅವರ ಹತ್ತಿರ ಕರ್ಕೊಂಡು ಹೋದಂಥ ಹರೀಶ್ ಅವರು ಕೂಡ ಕಾರಣರಿದ್ದಾರೆ. ಬಂಧುಗಳೇ, ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷನಾಗಿ ನನಗೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರು ಮತ್ತು ನೀವೆಲ್ಲ ಅಲ್ಲಿ ಬೆಂಗಳೂರಿನಲ್ಲಿ ಸಭೆ ನಡೆದಂಥ ಸಂದರ್ಭದಲ್ಲಿ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು ಮತ್ತೆಲ್ಲ ಸದಸ್ಯರೇನು ಕೊಟ್ಟಿದ್ದೀರಿ. ಇವತ್ತು ನನ್ನನ್ನು ಕರೆದು ಕೊಡಗು ಜಿಲ್ಲೆಯ ಮತ್ತು ವಿಭಾಗದ ವನ್ಯಜೀವಿ ದಿನಗೂಲಿ ಶ್ರಮಿಕರ ಸಂಘ ಹರೀಶ್ ಅವರ ನೇತೃತ್ವದಲ್ಲಿ ಏನು ನನಗೊಂದು ಸನ್ಮಾನವನ್ನು ಮಾಡಿದ್ದೀರಿ, ಅಭಿನಂದನೆಗಳನ್ನ ಕೊಟ್ಟಿದ್ದೀರಿ. ಅದಕ್ಕೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಆದರೆ ಆದರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ನಾನು ಏನು ಕೆಲಸ ಮಾಡ್ದೇ ನನಗೆ ಅಭಿನಂದನೆಗಳನ್ನ ಕೊಡ್ತಾ ಇದ್ದೀರ, ನನಗೆ ಗೌರವವನ್ನು ಕೊಡ್ತಾ ಇದ್ದೀರ ಅನ್ನೋದು ಖಂಡಿತವಾಗಲೂ ಕಾಡ್ತದೆ ನನಗೆ. ಈ ಋಣವನ್ನು ತೀರಿಸಬೇಕು ನಾನು. ಈ ಋಣವನ್ನು ತೀರಿಸ್ತಕ್ಕಂಥ ನಿಟ್ಟಿನಲ್ಲಿ ಏನು ಆ ಹಾದಿಯಲ್ಲಿ ನಾವು ಕೆಲಸ ಮಾಡಬೇಕು, ಅತ್ಯಂತ ಶ್ರಮಪಟ್ಟು ಶ್ರದ್ಧೆಯಿಂದ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಎ ಎಂ ನಾಗರಾಜ್ರವ್ರಿಗೆ ಮತ್ತು ತಮ್ಮೆಲ್ಲರಿಗೂ ಸರ್ ನಾನು ಕೊಡ್ತಾ ಇದ್ದೇನೆ ಸಭೆ.
ಬಂಧುಗಳೇ, ಇಲ್ಲಿ ಒಂದು ಎರಡು ನಿಮಿಷ ನಾನು ಅರಣ್ಯ ಇಲಾಖೆಯ ವಿಚಾರ, ಈ ಹೊರಗುತ್ತಿಗೆಯಿಂದ ಏನು ಅನ್ಯಾಯಗಳಾಗಿದೆ, ಈ ವಿಚಾರಗಳು ಕೂಡ ನಾನು ಮಂಡನೆ ಮಾಡಬೇಕಾಗ್ತದೆ. ಇದರಲ್ಲಿ ಅತ್ಯಂತ ಸ್ಪಷ್ಟವಾಗಿ ನನಗೆ ಸನ್ಮಾನ್ಯ ಎ ಎಂ ನಾಗರಾಜ್ರವರು ನನಗೆ ಇದರಲ್ಲಿ ಇರ್ತಕ್ಕಂಥ ಅವೈಜ್ಞಾನಿಕತೆ ಏನಿದೆ ಆದರೂ ಸ್ಪಷ್ಟವಾಗಿ ನಾನು ಅದನ್ನು ಅವರಿಂದ ನಾನು ತಿಳ್ಕೊಂಡಿದ್ದೇನೆ. ಮೊನ್ನೆ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯದ ವನ್ಯಜೀವಿ ಮಂಡಳಿಯ ಸಭೆ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ನಡೀತು. ಆ ಸಭೆಯಲ್ಲಿ ಅರಣ್ಯ ಸಚಿವರು ಕೂಡ ಇದ್ದರು, ನಮ್ಮ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಮಾನ್ಯ ಎ ಎಸ್ ಪೊನ್ನಣ್ಣನವರು ಕೂಡ ಇದ್ದರು, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಎಲ್ಲ ಹಿರಿಯ ಅಧಿಕಾರಿಗಳು, ವನ್ಯಜೀವಿ ಮಂಡಳಿ ಸದಸ್ಯರಿದ್ದರು. ಅಲ್ಲಿ ನಾನು ಇದನ್ನು ಪ್ರಸ್ತಾಪ ಮಾಡಿದ್ದೇನೆ. ನಾನು ಎರಡು ಸಾವಿರದ ಹದಿನೇಳರಲ್ಲಿ ಏನೋ ಒಂದು ಅವೈಜ್ಞಾನಿಕ ಒಂದು ಆದೇಶ ಹೊರಬಿದ್ದಿದೆ, ಅದರಿಂದಾಗಿ ನೂರಾರು ಕುಟುಂಬಗಳಿಗೆ ಅತ್ಯಂತ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ ಅಂತಂತಕ್ಕಂಥದ್ದು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅತ್ಯಂತ ತಾಳ್ಮೆಯಿಂದ ಮತ್ತು ನಾನು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣ ಸಮಯವನ್ನು ನನಗೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದಕ್ಕೆ ಈ ವೇದಿಕೆಯಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ತದನಂತರ ನಮ್ಮ ಕ್ಷೇತ್ರದ ಶಾಸಕರು ಮಾನ್ಯ ಎ ಎಸ್ ಪೊನ್ನಣ್ಣನವರು ಕೂಡ ಈ ವಿಚಾರದಲ್ಲಿ ಸುದೀರ್ಘವಾಗಿ ಒಂದು ನಮ್ಮ ಪರವಾದಂಥ ಒಂದು ವಾದವನ್ನು ಕೂಡ ಮಂಡನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಅರಣ್ಯ ಸಚಿವರು ಕೂಡ ನಮ್ಮ ಎಲ್ಲ ಆ ವಿಚಾರಗಳನ್ನ ಕೇಳಿ ಅದನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕ್ರಮ ಕೈಗೊಳ್ತೇನೆ ಅಂತಂತಕ್ಕಂಥ ಒಂದು ಮಾತನ್ನು ಕೂಡ ನಮಗೆ ಆ ಸಭೆಯಲ್ಲಿ ಕೊಟ್ಟಿದ್ದಾರೆ. ಬಂಧುಗಳೇ, ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಜಗಜ್ಯೋತಿ ಬಸವಣ್ಣ, ಭಗವಾನ್ ಬುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗಳ ಪಾದಚರಣೆಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ದೇಶಕ್ಕೆ ಇನ್ನೂರು ದೇಶಗಳಲ್ಲಿ ಗೌರವ ಸಿಗ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ನಮ್ಮ ಸಂವಿಧಾನ ಕಾರಣ. ಇವತ್ತು ನಮ್ಮ ಯುವಕ ಯುವತಿಯರಿಗೆ ಉತ್ತಮ ಅವಕಾಶ ಸಿಗ್ತದೆ ಅಂತ ಹೇಳಿದರೆ ಅದಕ್ಕೆ ನಮ್ಮ ಸಂವಿಧಾನ ಕಾರಣ. ಇವತ್ತೊಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದರೆ ಅದು ಸಂವಿಧಾನ ಕಾರಣ. ಸಂವಿಧಾನ ನಮ್ಮ ಹೆಮ್ಮೆ. ಇವತ್ತು ಪ್ರಪಂಚದಲ್ಲಿ ನಮಗೆ ಈ ದೇಶಕ್ಕೆ ಪ್ರಾಮುಖ್ಯತೆ ಸಿಗ್ತಾ ಇರೋದು, ನಮ್ಮ ಗೌರವ ಸಿಗ್ತಾ ಇರೋದು ಸಂವಿಧಾನದಿಂದ. ಅದನ್ನು ಸರಿಯಾದಂಥ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕಾದಂಥ ಜವಾಬ್ದಾರಿ ಬರೀ ಸರ್ಕಾರಗಳದಲ್ಲ, ನಮ್ಮದು ಎಲ್ಲರದು ಜವಾಬ್ದಾರಿ ಇದೆ. ಯಾಕೆ ಅಂತ ಹೇಳಿದರೆ ಎಪ್ಪತ್ತೊಂಬತ್ತು ವರ್ಷ ಆಯಿತು, ಇನ್ನೂ ನಾವು ಮುಂದುವರಿತಾ ಇರೋ ದೇಶ ಅಂತ ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ ಯಾಕೆ ಮುಂದುವರೆದಿಲ್ಲ? ಇಷ್ಟ ಒಂದು ಅತ್ಯುತ್ತಮ ಜಗತ್ತಿನಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಇಟ್ಕೊಂಡು ನಾವು ಮುಂದುವರೆದಿಲ್ಲ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ನಮ್ಮೆಲ್ಲರ ಜವಾಬ್ದಾರಿಯಿಂದ ನಾವು ನುಣುಚ್ಕೊಳ್ತಿದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕಾಗ್ತದೆ. ಎಲ್ಲೋ ಒಂದು ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾವು ಹೋರಾಟದ ಮುಖಾಂತರವೂ ಕೂಡ ನಮ್ಮ ಸಂವಿಧಾನದ ಹಕ್ಕು ಆ ಪುಣ್ಯಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಹೋರಾಟ, ಅದು ನಾವು ಹೋರಾಟ ಮಾಡುವಂಥದ್ದೇ ಇರ್ಬೋದು ಅಥವಾ ನ್ಯಾಯಾಲಯಗಳ ಮೂಲಕ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಮಾಡಬೇಕು. ಅದನ್ನು ನಮ್ಮ ಈ ವಿಚಾರದಲ್ಲಿ ಎ ಎಂ ನಾಗರಾಜ್ ಅವರ ಮೂಲಕ ಯಶಸ್ವಿಯಾಗಿ ತಾವೇನು ಮಾಡ್ಕೊಂಡು ಬಂದಿದ್ದೀರಿ. ಇದನ್ನು ಎರಡು ಮೂರು ಮೂರುವರೆ ದಶಕದಿಂದ ಅವರೇನು ಮಾಡೋದಕ್ಕೆ ಆ ಹೋರಾಟ ಮಾಡ್ತಕ್ಕಂಥದ್ದು, ಹೋರಾಟ ಆರಂಭ ಮಾಡ್ತಕ್ಕಂಥದ್ದು ಬಹುಶಃ ಸುಲಭ ಇರ್ಬೋದು. ಆದರೆ ಮೂವತ್ತೈದು ದಶಕಗಳು ಮಾಡಿಕೊಂಡು ಬರ್ತಂತಲ್ಲ, ಅದನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗೇ ಹೋಗ್ತೀನಿ ಅಂತಂತಕ್ಕ ಒಂದು ಸ್ಥಿರ ನಿರ್ಧಾರ ಮಾಡಿಕೊಂಡು ಬರ್ತಕ್ಕಂಥದ್ದು ಇದೆಯಲ್ಲ, ಅದು ಅತ್ಯಂತ ಒಬ್ಬ ಜವಾಬ್ದಾರಿತ ನಾಗರಿಕ ಮಾಡ್ತಕ್ಕಂಥ ಕೆಲಸ. ಆ ಕೆಲಸವನ್ನು ನಾಗರಾಜ್ ಅವರು ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳು ನೀವು ಅವರಿಗೆ ಶಕ್ತಿ ತುಂಬಿಸಿ ಮಾಡ್ತಾಯಿದ್ದೀರಿ. ಮುಂದಕ್ಕೆ ನಾನು ಸೇರಿದ್ದೀನಿ, ನಾವು ಮಾಡಿಕೊಂಡು ಹೋಗೋಣ, ನ್ಯಾಯ ಸಿಗೋ ತನಕ ನಾವು ಕೆಲಸ ಮಾಡೋಣ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಬಂಧುಗಳೇ, ಸಾವಿರದ ಒಂಬೈನೂರ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಸುಮಾರು ಇಪ್ಪತ್ತೆಂಟು ವರ್ಷ ಆಗಿರ್ಬೋದು. ಕಲ್ಲಾಳದ ಹತ್ರ ರಾಮು ಅಂತಕ್ಕಂಥ ಒಬ್ಬ ಅರಣ್ಯ ವೀಕ್ಷಕ ಕಳ್ಳಬೇಟೆ ಶಿಬಿರದಲ್ಲೇ ಅವ್ರಿಗೆ ಕೆಲಸ ಮಾಡ್ತಾಯಿದ್ರು. ಬೇಟೆಗೆ ಬಂದವರು ಹೊಡೆದು ಸಾಯಿಸ್ಬಿಟ್ರು ಅವರು. ದಿನಗೂಲಿ ಗುತ್ತಿಗೆಯಲ್ಲಿದ್ದರು ಅವರು. ಆ ಮಾಹಿತಿ ತಮಗೆ ಕಳಿಸಿದ್ದೀನಿ, ಹರೀಶ್ ಅವ್ರಿಗೂ ಜಗದೀಶ್ ಅವ್ರಿಗೂ ಕಳಿಸಿದ್ದೀನಿ ಆ ಮಾಹಿತಿ. ಅವ್ರನ್ನ ಅಲ್ಲಿ ಬಂದವರು ಹೊಡೆದು ಸಾಯಿಸ್ಬಿಟ್ರು.
ನಾನು ಹೋದೆ, ಆಗ ಅಲ್ಲಿ ಹೋದೆ. ಪಾಪ ಪಾರ್ಥಿವ ಶರೀರದ ಮೇಲೆ ಒಂದು ಬಿಳಿ ಬಟ್ಟೆ ಕೂಡ ಇಲ್ಲ. ಪಾರ್ಥಿವ ಶರೀರದ ಮೇಲೆ ಒಂದು ಬಿಳಿ ಬಟ್ಟೆ ಹಾಕೋದಕ್ಕೂ ಆ ಬಡ ಕುಟುಂಬದಲ್ಲಿ ದುಡ್ಡಿಲ್ಲ. ಆಗ ಇಲ್ಲಿ ಯಾರಿದ್ರೂ ಅರಣ್ಯ ಇಲಾಖೆಯವರು ಅವ್ರ ಜೊತೆ ಸಂಪರ್ಕ ಮಾಡಿದೆ ನಾನು. ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಇದ್ದೆ ನಾನು. ಅವ್ರ ಪಕ್ಷದಲ್ಲಿ ರಾಜ್ಯದ ಕಾನೂನು ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಗ ಕೇಳಿದಾಗ ಅರಣ್ಯ ಇಲಾಖೆಯಿಂದ ನನಗೆ ಬಂದಂಥ ಉತ್ತರ, ಅವರು ದಿನಗೂಲಿ ಮೇಲೆ ಇರುವಂಥದ್ದು, ಆದ್ದರಿಂದ ಅವ್ರಿಗೆ ನಮಗೆ ಏನೂ ಕೊಡೋದಕ್ಕೆ ನಮ್ಮಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥ. ನಾನು ಕೇಳಿದೆ, ದಿನಗೂಲಿ ಗುತ್ತಿಗೆ ಮೇಲೆ ಇರ್ಬೋದು ಅವರು, ರಾಮು ಅವರು, ಆದರೆ ಅವರು ಬೇರೆಯವ್ರು ಮಾಡುವಂಥ ಕೆಲಸನೇ ಮಾಡ್ತಾ ಇದ್ದಾರೆ ಅಥವಾ ಅವ್ರಿಗೇನು ಕಡಿಮೆ ಕೆಲಸ ಕೊಟ್ಟಿದ್ದಾರೆ? ಇಲ್ಲ, ಬೇರೆಯವ್ರು ಮಾಡೋದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಅವರು ಬಂದು ಕೆಲಸ ಮಾಡ್ತಾರೆ. ಆಗ ಕೇಳಿದ ಪ್ರಶ್ನೆ, ಅವರು ಕರ್ತವ್ಯದಲ್ಲಿದ್ದಾಗ ಅವರು ಅವರನ್ನು ನಾವು ಕಳ್ಕೊಂಡವ ಅಥವಾ ಮನೆಯಲ್ಲಿದ್ದ? ಇಲ್ಲ, ಕರ್ತವ್ಯದಲ್ಲಿದ್ದಾಗ ಅವ್ರನ್ನ ಕಳ್ಕೊಂಡು ಏನೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತಂತಕ್ಕಂಥ ಮಾತು ಬಂದಾಗ ಅವತ್ತು ನಾನು ತೀರ್ಮಾನ ಮಾಡಿದೆ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷ, ಇದರಲ್ಲಿ ಹೆಚ್ಚಾಗಿ ಸಾವು ಮತ್ತು ನೋವುಗಳಾಗ್ತಾ ಇರುವಂಥದ್ದು ಯಾರಿಗೆ? ಮತ್ತು ಅರಣ್ಯ ಇಲಾಖೆಯೊಳಗೆ ನಮ್ಮ ಸಂತೋಷ್ ಅವರು ಹೇಳಿದ್ರು, ಫ್ರಂಟ್ ಲೈನ್ ಸೋಲ್ಜರ್ಸ್ ಅಂತ ಹೇಳಿದ್ರು ಅವರು, ಡಿಫೆನ್ಸ್. ಅರಣ್ಯ ಇಲಾಖೆಯೊಳಗೆ ಮುಂಚೂಣಿಲಿ ನಿಂತು ಪ್ರಕೃತಿನ ಕಾವಲು ಕಾಯ್ತಾ ಇರೋ ಮಕ್ಕಳು ಯಾರು? ಈ ಮಕ್ಕಳಿಗೇನು ರಕ್ಷಣೆ ಇದೆ? ಪಾರ್ಥಿವ ಶರೀರದ ಮೇಲೆ ಒಂದು ಬಿಳಿ ಬಟ್ಟೆ ಹಾಕೋದಕ್ಕೂ ಕೂಡ ಸರ್ಕಾರ ಹಿಂಜರಿತಾ ಇದೆಯಲ್ಲ. ಜೆ ಎಚ್ ಪಟೇಲ್ರ ಸರ್ಕಾರ ಇದ್ದಾಗ ನಾನು ಇವರು ಅವರು ಅಂತ ಹೇಳೋದಿಲ್ಲ, ಎಲ್ಲರೂ ನಾನು ನೋಡಿದ್ದೀನಿ, ಎಲ್ಲರೂ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಇದೇ ಕತೆ, ಎಲ್ಲರಿಗೂ ಅವಕಾಶ ಸಿಕ್ಕಿದೆ, ಇವರು ಅವರು ಅಂತ ಹೇಳೋವಂಥದ್ದಿಲ್ಲ. ಏನು ಭದ್ರತೆ ಇದೆ? ಪಾಪ ಆ ತಾಯಿ ಆ ಹೆಣ್ಮಕ್ಳು ಗಂಡನ ಕಳ್ಕೊಂಡು ಪಾರ್ವತಿ ಅಂತ, ಅವ್ರಿಗೊಂದು ಕೆಲಸ ಕೊಡಿ ಅಂತ ಹೇಳಿದ್ರು. ಇವ್ರೇನೋ ಒಂದು ಕೆಲಸ ಮಾಡ್ತಾ ಇರೋ ಕೆಲಸ ಕೊಡಿ ಅಂತ ಹೇಳಿದ್ರು. ಅರಣ್ಯ ಸಚಿವರ ಹತ್ರ ಹೋಗಿ ಬೇಡ್ಕಂಡೆ, ಮುಖ್ಯಮಂತ್ರಿ ಹತ್ರ ಹೋಗಿ ಬೇಡ್ಕಂಡೆ, ಯಾರು ಏನು ಮಾಡಲಿಲ್ಲ.
ಅವತ್ತಿನಿಂದ ತೀರ್ಮಾನ ಮಾಡಿದೆ, ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ಅದಕ್ಕೊಂದು ವೈಜ್ಞಾನಿಕವಾದಂಥ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಅರಣ್ಯ ಇಲಾಖೆಯಲ್ಲಿ ಯಾರು ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಅವರ ಭದ್ರತೆ ವಿಚಾರದಲ್ಲಿ ನಾನು ನನ್ನ ಸಮಯ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು. ಈ ಮೊದಲನೇದು ಆ ಸಂಘರ್ಷದ ವಿಚಾರದಲ್ಲಿ ನನಗೆ ಸ್ವಲ್ಪ ಸಮಾಧಾನ ಇದೆ. ಯಾಕಂದರೆ ಇಪ್ಪತ್ತೆಂಟು ವರ್ಷದಲ್ಲಿ ಸುಮಾರು ನಮ್ಮ ಜಿಲ್ಲೆಯಲ್ಲಿ, ಕೊಡಗು ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಗೊತ್ತಿದೆ, ಅತಿ ಹೆಚ್ಚು ಸಾವುಗಳಾಗ್ತಾ ಇರೋದು ಕೊಡಗು ಜಿಲ್ಲೆಯಲ್ಲಿ, ಅತಿ ಹೆಚ್ಚು ಅಂಗವೈಫಲ್ಯತೆ ಆಗ್ತಾ ಇರೋದು ಕೊಡಗು ಜಿಲ್ಲೆಯಲ್ಲಿ. ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವುಗಳನ್ನು ಮರಣೋತ್ತರ ಪರೀಕ್ಷೆಗೆ ಆನೆ ತುಳಿದಲ್ಲಿಂದ ತಗೊಂಡು ಹೋಗಿದ್ದೀನಿ ನಾನು. ಪಾರ್ಥಿವ ಶರೀರಗಳನ್ನ ಮರಣೋತ್ತರ ಪರೀಕ್ಷೆಗೆ ತಗೊಂಡು ಹೋಗಿದ್ದೀನಿ. ಗೊತ್ತಿದೆ ನನಗದ್ರ ನೋವೇನು. ದುರಂತ ಏನಂತ ಹೇಳಿದರೆ ತೊಂಬತ್ತೊಂಬತ್ತು ಭಾಗ ಸಾವಿಗೀಡಾದವರು ಕಡು ಬಡವರು ಸಾವಿಗೀಡಾಗಿರೋದು, ಶ್ರಮಜೀವಿಗಳು ಸಾವಿಗೀಡಾಗಿರುವಂಥದ್ದು. ನಿಮ್ಮಂಥ ಮುಂಚೂಣಿಲಿ ನಿಂತು ಪ್ರಕೃತಿನ ಕಾವಲು ಕಾಯ್ತಾ ನಾವು ನಮ್ಮ ಕುಟುಂಬದ ಜೊತೆ ನೆಮ್ಮದಿಯಿಂದ ಅರಣ್ಯ ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ರೈತರೇ ಇರ್ಬೋದು, ಶ್ರಮಜೀವಿಗಳೇ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ನಾವು ನೆಮ್ಮದಿಲಿ ಬದುಕಬೇಕು ಅಂತ ನೀವು ನಿಮ್ಮ ಜೀವವನ್ನು ಪಣತೊಟ್ಟು ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಜೀವಗಳು ಹೋಗ್ತಾ ಇರುವಂಥದ್ದು. ಆಗ ಸರ್ಕಾರ ಸ್ಪಂದಿಸಲಿಲ್ಲ ಅಂತ ಹೇಳಿದರೆ, ನಮ್ಮಂಥ ಜವಾಬ್ದಾರಿ ನಾಗರಿಕರು ಸ್ಪಂದಿಸಿಲ್ಲ ಅಂದರೆ ಸಮಾಜನೇ ತಲೆ ತಗ್ಸ್ಬೇಕಾಗಿರ್ತಕ್ಕಂಥ ಕೆಲಸ. ಸಂಘರ್ಷದ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ ನಾಕಿ ನನಗೇನಕ್ಕೆ ಇದೆ ಅಂತ ಹೇಳಿದರೆ, ಕೆಲವು ಕಾನೂನು ಹೋರಾಟಗಳನ್ನ ಮಾಡಿದ್ದೇನೆ, ಯಶಸ್ಸನ್ನು ಪಡ್ಕೊಂಡಿದ್ದೇನೆ. ಕೆಲವೊಂದು ಕಡೆ ನನ್ನ ಕೈಲಾದಷ್ಟು ಎಲ್ಲೋ ಒಂದು ಕಡೆ ಸಹಕಾರ ಮಾಡುವಂಥದ್ದು ಇದೆಲ್ಲ ಮಾಡ್ಕೊಂಡು ಬಂದಿದ್ದೇನೆ. ಆದರೆ ನಿಮ್ಮ ವಿಚಾರದಲ್ಲಿ, ಭದ್ರತೆ ವಿಚಾರದಲ್ಲಿ ನನಗೊಂದು ವೇದಿಕೆ ಇರಲಿಲ್ಲ. ವೈಜ್ಞಾನಿಕವಾಗಿ ನಿಮಗೆ ತಿದ್ದುಪಡಿಗಳನ್ನ ಮಾಡಿ ಕಾನೂನಿನಲ್ಲಿ ನ್ಯಾಯ ಕೊಡಿಸ್ತಕ್ಕಂತಹ ಒಂದು ವೇದಿಕೆ ನನಗಿರಲಿಲ್ಲ. ಆ ವೇದಿಕೆ ಹರೀಶ್ ಅವ್ರ ಮುಖಾಂತರ ನಾಗರಾಜ್ ಅವ್ರನ್ನ ಭೇಟಿ ಆದಮೇಲೆ ಆ ವೇದಿಕೆ ಸಿಕ್ತು. ಸಮಸ್ಯೆಗಳ ಎಲ್ಲ ಅರಿವಿಕೆ ನನಗಿದೆ. ಯಾಕಂದರೆ ನಿಮ್ಮ ಜೊತೆ ಇಪ್ಪತ್ತೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಕಣ್ಣಲ್ಲಿ ರಕ್ತ ಇದೆ ಅಂತ ಗೊತ್ತಿದೆ. ಆದರೂ ಕೂಡ ಸಂರಕ್ಷಣೆ ವಿಚಾರದಲ್ಲಿ, ಕಾಡನ್ನು ರಕ್ಷಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಕಣ್ಣಲ್ಲಿ ರಕ್ತ ಇದ್ದರೂ ರಕ್ತ ಕೊಟ್ಟು ಇವತ್ತು ಕೆಲಸ ಮಾಡ್ತಾ ಇದ್ರಿ. ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ನಿಮಗೆಲ್ಲ. ನಾನು.
ನಮ್ಮ ಕೆಲಸ ಇದೆ, ನಮ್ಮ ಕರ್ತವ್ಯ ಇದೆ ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು. ಬಂಧುಗಳೇ, ಈ ಜವಾಬ್ದಾರಿಯನ್ನು ಒಪ್ಕೊಳ್ಳೋದಕ್ಕೆ ನನ್ನಲ್ಲಿ ಇರ್ತಕ್ಕಂಥ ದೊಡ್ಡ ಒಂದು ಶಕ್ತಿ ತುಂಬಿಸ್ತಕ್ಕಂಥ ಒಂದು ಅತ್ಯದ್ಭುತ ವ್ಯಕ್ತಿತ್ವ ಅಂದರೆ ಅದು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಸನ್ಮಾನ್ಯ ಎ ಎಸ್ ಪೊನ್ನಣ್ಣ. ನೋಡಿ, ಎ ಎಸ್ ಪೊನ್ನಣ್ಣನವರು ಅವರು ಒಬ್ಬ ಅತ್ಯುತ್ತಮ ವಕೀಲರಾಗಿ, ಹಿರಿಯ ವಕೀಲರಾಗಿ, ಒಂದು ಅಡ್ವೊಕೇಟ್ ಜನರಲ್ ಆಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದಂಥವರು. ಮತ್ತು ನಮ್ಮ ಸಂಘಟನೆಗೆ ನಾಗರಾಜ್ ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ಸಂಘಟನೆಗೆ ಅವರು ರಾಜಕಾರಣಕ್ಕಿಂತ ಬರೋದಕ್ಕಿಂತ ಮುಂಚಿತವಾಗಿ ನಮಗೆ ವಕೀಲರಾಗಿರ್ತಕ್ಕಂಥವ್ರು. ಅವರಿಗೆ ನಾಗರಾಜ್ರವರಷ್ಟೇ ಮಾಹಿತಿ, ಅವ್ರಿಗೂ ಕೂಡ ನಾಗರಾಜ್ ಅವರ ಮುಖಾಂತರ ಅವರಿಗೆ ಆ ಮಾಹಿತಿ ಇದೆ. ನೋಡಿ, ಪೊನ್ನಣ್ಣ ಅವರು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು, ಇಲ್ಲಿ ಆ ಮಾತನ್ನು ನಾನು ಹೇಳಲೇಬೇಕಾಗ್ತದೆ. ಯಾವುದೇ ಒಂದು ಅಧಿಕಾರ ಬೇಕು ಅಂತಲ್ಲ, ಅವ್ರಿಗೆಲ್ಲ ಅಧಿಕಾರ ಇತ್ತು. ಅವರೊಂದು ಅಡ್ವೊಕೇಟ್ ಜನರಲ್ ಆಗು ಕೆಲಸ ಮಾಡಿದರು. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ರಾಜ್ಯದಲ್ಲಿ ಕಾನೂನು ಘಟಕದ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡ್ತಾಯಿದ್ರು. ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರ ಸಿಗ್ತಾಯಿತ್ತು. ಅವರೇನು ಚುನಾವಣೆಗೆ ಬರಬೇಕು ಅಂತಲ್ಲ. ಆದರೆ ಅವರು ಸುದೀರ್ಘವಾಗಿ ನಮಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಗೆದ್ದಂಥ ಎಲ್ಲ ಏನು ಅಭ್ಯರ್ಥಿಗಳಿದ್ದಾರೆ, ನ್ಯಾಯ ಕೊಟ್ಟಿಲ್ಲ ವಿರಾಜಪೇಟೆಗೆ, ಕೊಡಗು ಜಿಲ್ಲೆಗೆ. ಕೊಡಗು ಜಿಲ್ಲೆಗೂ ವಿರಾಜಪೇಟೆಗೂ ಬೆಂಗಳೂರಿಗೂ ಸೇತುವೆಯಾಗಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಆದ್ದರಿಂದ ಅವರು ಕಾ ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಕಾನೂನಿನ ಏನು ಪಾಂಡಿತ್ಯ ಮತ್ತು ಅಷ್ಟು ದೊಡ್ಡ ವಕೀಲರಾಗಿ ಅವರೇನು ಕೆಲಸ ಮಾಡ್ತಾಯಿದ್ರು. ಮುಂದೆ ಆ ವಕೀಲ ವೃತ್ತಿಯಲ್ಲಿ ಅವರಿಗೆ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ನ್ಯಾಯಮೂರ್ತಿಗಳಾಗ್ಬೋದಿತ್ತು ಅವರು. ಆಮೇಲೆ ಅವರಿಗೆ ಅದಾದ ಮೇಲೆ ಎಲ್ಲ ಸರ್ಕಾರಗಳು ಕರೆದು ಅವರಿಂದ ಸಹಾಯವನ್ನು ಪಡ್ಕೊಳ್ತಿತ್ತು. ಆ ಬುದ್ಧಿಜೀವಿ ಇದ್ದಾರೆ. ಆದರೆ ಅದನ್ನೆಲ್ಲ ತ್ಯಾಗ ಮಾಡಿ ನಾನು ಈ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಕೆಲಸ ಮಾಡ್ತೀನಿ, ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡ್ತೀನಿ. ಸಂಪಾಜೆಯಿಂದ, ಪೆರಾಜೆಯಿಂದ, ಕರಿಕೆಯಿಂದ ನಾಣಚಿ ಗದ್ದೆ ಆಡಿ ತನಕ ಅಥವಾ ನೆಲ್ಲಿಹುದಿಕೇರಿ ಸೇತುವೆಯಿಂದ ಮಾಕುಟ್ಟದ ತನಕ ನಾನು ಕೆಲಸ ಮಾಡ್ತೀನಿ. ಒಂದು ಅತಿ ದೊಡ್ಡ ಕರ್ನಾಟಕ ರಾಜ್ಯದ ಒಂದು ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಕ್ಷೇತ್ರ ಒಂದು. ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಒಂದು ಪ ಅತ್ಯಂತ ಪವಿತ್ರವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡು ಬಂದರು. ಈ ಕ್ಷೇತ್ರದ ಜನತೆ ಕೂಡ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಕಳಿಸಿದರು. ಇವತ್ತು ಕಾನೂನು ಸ ಸಲಹೆಗಾರರಾಗಿ ಕೆಲಸ ಮಾಡೋದರಿಂದ ಖಂಡಿತವಾಗಲೂ ಅಲ್ಲಿರ್ತಕ್ಕಂಥ ಅವೈಜ್ಞಾನಿಕತೆಯ ತಿದ್ದತಕ್ಕಂಥ ಕೆಲಸ ಅವರು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಯಾಕಂದರೆ ಅವರ ತಂದೆಯವರು ಕೂಡ, ಪೊನ್ನಣ್ಣವ್ರ ತಂದೆಯವರು ಕೂಡ ಕಟ್ಟ ಕಡೆ ಮನುಷ್ಯನ ಕಣ್ಣೀರನ್ನು ಒರೆಸೋದಕ್ಕೆ ನಿಂತಂಥವರು. ಒಂದು ಉತ್ತಮ ಜಾತ್ಯತೀತ ಸಮಾಜ ನಿರ್ಮಾಣ ಮಾಡೋದ ಮಾಡೋದಕ್ಕೆ ಪಣ ತೊಟ್ಟಂಥವ್ರು ಅವರು, ಹೋರಾಟ ಮಾಡಿಕೊಂಡೇ ಬಂದಂಥವ್ರು ಅವರು. ಅದೇ ಹಾದಿಯಲ್ಲಿ ಪೊನ್ನಣ್ಣನವರಿದ್ದಾರೆ. ಅವರಿಂದ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ನಂಬಿಕೆಯನ್ನು ಇಟ್ಕೊಂಡು ನಿನ್ನೆ ರಾತ್ರಿ ಅವ್ರ ಜೊತೆ ಸುದೀರ್ಘವಾದ ಚರ್ಚೆ ಆಯಿತು. ಸುಮಾರು ಎರಡು ತಾಸುಗಳ ಕಾಲ ಚರ್ಚೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಈ ವಿಚಾರ ಕೂಡ ಹೇಳಿದೆ. ನಾನು ಹೇಳಿದೆ, ನನಗೆ ಈ ಸ್ಥಾನವನ್ನು ಸಂಘಟನೆ ಕೊಟ್ಟಿದೆ ಯಾಕೆ ಅಂತ ಹೇಳಿದರೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದೆ. ನಿಮ್ಮ ಮತ್ತು ಮುಖ್ಯಮಂತ್ರಿಗಳ ಸಂಬಂಧ ಏನಿದೆ ಅತ್ಯಂತ ಇಡೀ ದೇಶದಲ್ಲಿ ಸಾಮಾಜಿಕ ನ್ಯಾಯದ ಪರವಾಗಿ, ಬಡವರ ಪರವಾಗಿ ನಿಂತಂಥ ಒಬ್ಬ ಮುಖ್ಯಮಂತ್ರಿ, ಅವರ ಹಿನ್ನೆಲೆ ಆ ರೀತಿ ಇದೆ, ಸಿದ್ದರಾಮಯ್ಯನವರಿದ್ದಾರೆ. ಅದೇ ಸಿದ್ಧಾಂತವನ್ನು ಅಳವಡಿಸ್ಕೊಂಡಂಥ ಪೊನ್ನಣ್ಣನವರು ಅದಕ್ಕೆ ಕಾನೂನು ಸಲಹೆಗಾರರಾಗಿದ್ದಾರೆ. ಆದ್ದರಿಂದ ಅದು ಆಗ್ತದೆ ಅಂತಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದಾಗ, ಆಯಿತು ನಾನು ಅವ್ರನ್ನ ಮತ್ತೆ ಭೇಟಿ ಮಾಡ್ತೀನಿ ಅಂತೇಳಿ ಐದೂವರೆ ಗಂಟೆಗೆ ಸಭೆನ ನಿಗದಿ ಮಾಡಿದ್ದಾರೆ ಅವರ ವಿರಾಜಪೇಟೆ ನಿವಾಸದಲ್ಲಿ. ನಾವೆಲ್ಲರೂ ಹೋಗೋಣ, ನಾವೆಲ್ಲ ಎಷ್ಟು ಜನ ಇಲ್ಲಿದ್ದೀವಿ, ನಾವೆಲ್ಲರೂ ಕೂಡ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವರನ್ನು ಭೇಟಿ ಮಾಡೋಣ. ಅವ್ರನ್ನ ಭೇಟಿ ಮಾಡಿ ಮತ್ತೊಮ್ಮೆ ಅವ್ರಿಗೆ ನಮ್ಮ ಸಮಸ್ಯೆಗಳ ಅರಿವಿಕೆನ ಮೂಡಿಸುವಂಥದ್ದು ಮಾತ್ರ ಅಲ್ಲ, ಅವ್ರಿಗೆಲ್ಲ ಗೊತ್ತಿದೆ, ಆದರೆ ಅದನ್ನು ಅತ್ಯಂತ ಶೀಘ್ರವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾಡೋಣ. ನನ್ನ ಪ್ರಕಾರ ನೋಡಿ, ಈಗ ರಾಜಕಾರಣ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದರಲ್ಲಿ ಏನೇನೋ ಲೆಕ್ಕಾಚಾರಗಳಿರ್ತದೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಈ ಪಕ್ಷ ಆ ಪಕ್ಷ ಅನ್ನುವಂಥದ್ದಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅನ್ನುವಂಥದ್ದಲ್ಲ. ಆದರೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನೂರ ಮೂವತ್ತೆಂಟು ಶಾಸಕರೇನು ಗೆದ್ದಿದ್ರು ಕಾಂಗ್ರೆಸ್ಸಿಂದ, ಈಗ ನೂರ ನಲ್ವತ್ತು ಮಂತ್ರಿ ಆಗೋದಕ್ಕೆ ಅತ್ಯಂತ ದೊಡ್ಡ ಅರ್ಹತೆ ಹೊಂದಿರತಕ್ಕಂಥವರು ಎಸ್ ಪೊನ್ನಣ್ಣನವರು. ಅವರಲ್ಲಿರ್ತಕ್ಕಂಥ ಕಾನೂನಿನ ಪಾಂಡಿತ್ಯ, ಅವರಲ್ಲಿ ಇರ್ತಕ್ಕಂಥ ಸುದೀರ್ಘ ಅನುಭವ, ಅವರಲ್ಲಿರ್ತಕ್ಕಂಥ ಭೂಮಿ ತೂಕದ ತಾಳ್ಮೆ, ದಣಿವರಿಯದ ದೇಹ, ಕಟ್ಟ ಕಡೆ ಮನುಷ್ಯನಿಗೆ ನ್ಯಾಯ ಕೊಡಿಸೋ ತನಕ ಅವ್ರು ನಿದ್ರೆನೇ ಮಾಡೋದಿಲ್ಲ. ನಾನು ನೋಡ್ತಾ ಬರ್ತಾ ಇದ್ದೀನಿ ಯಾವ ರೀತಿ ಶಾಸಕರಾಗಿ ಕೆಲಸ ಮಾಡ್ತಾರೆ ಇಲ್ಲಿ ಅಂತ. ಹದಿನೈದು ಹದಿನಾರು ಗಂಟೆ ಕೆಲಸ ಮಾಡ್ತಾರೆ.
ಅತ್ಯಂತ ದೊಡ್ಡ ಪ್ರಮಾಣದ ಅನುದಾನಗಳನ್ನು ತಂದು ನಮಗೆ ಮೂಲಭೂತ ಸೌಕರ್ಯಗಳನ್ನು ವಂಚಿತ ಎಲ್ಲದನ್ನು ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಶ್ರಮ ಪಡ್ತಾ ಇರ್ತಕ್ಕಂಥ ಒಬ್ಬ ಶಾಸಕ ಮಂತ್ರಿ ಆಗೋದಕ್ಕೆ ಬಹುಶಃ ಅವ್ರಿಗಿಂತ ಈ ಇಷ್ಟು ಜನ ಶಾಸಕರೇನಿದ್ದಾರೆ ಪ್ರಥಮ ಅರ್ಹತೆ ಅವ್ರಿಗಿದೆ ಅಂತ ಹೇಳ್ತಕ್ಕಂಥದ್ದು. ಅವರು ಮಂತ್ರಿ ಆಗೇ ಆಗ್ತಾರೆ ಅಂತಕ್ಕಂಥ ನಂಬಿಕೆ ಕೂಡ ನನಗಿದೆ. ಈ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಅತ್ಯಂತ ಶೀಘ್ರದಲ್ಲಿ ಆ ನಿರ್ಧಾರ ತಗೊಳ್ತಾರೆ. ಯಾಕಂದರೆ ಇಡೀ ಕೊಡಗು ಜಿಲ್ಲೆಯ ಜನತೆ ಮನವಿ ಇದು ಮಾತ್ರ ಅಲ್ಲ, ಪೊನ್ನಣ್ಣನವರನ್ನು ಬಲ್ಲಂಥ ಇಡೀ ರಾಜ್ಯದ ಜನತೆ, ಇಡೀ ರಾಜ್ಯದ ವಕೀಲ ಸಮುದಾಯ, ಇಡೀ ರಾಜ್ಯದ ಈ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ಕೊಂಡಿರುವಂಥ ಸಂಘಟನೆಗಳು, ಸಂ ಸಂಘ ಸಂಸ್ಥೆಗಳು, ಸನ್ಮಾನ್ಯ ಎ ಎಂ ನಾಗರಾಜ್ ಅಂತ ಅತ್ಯಂತ ಪ್ರಾಮಾಣಿಕ ಹೋರಾಟಗಾರರು, ಇವರೆಲ್ಲರ ಒತ್ತಡ ಇದೆ. ನನ್ನ ಪ್ರಾರ್ಥನೆ ಆ ಭಗವಂತನಲ್ಲಿ ಏನಂತ ಹೇಳಿದರೆ, ದಯಮಾಡಿ ಅವರು ಅರಣ್ಯ ಸಚಿವರಾಗಿ ಬಂದ್ಬಿಡಬೇಕು ಅಂತ ಹೇಳಿ. ಅರಣ್ಯ ಅರಣ್ಯ ಸಚಿವರಾಗಿ ಬಂದ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ವೈಜ್ಞಾನಿಕತೆಗಳು ಮತ್ತು ಪವಿತ್ರವಾದಂಥ ಕಾಡನ್ನು ರಕ್ಷಣೆ ಮಾಡುವಂಥದ್ದು, ಆ ಪ್ರಕೃತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಮಕ್ಕಳನ್ನು ಸರಿಯಾದಂಥ ರೀತಿಯಲ್ಲಿ ನಡೆಸ್ಕೊಳ್ತಕ್ಕಂಥದ್ದು, ಇದೆಲ್ಲ ವಿಚಾರಗಳು ಮತ್ತು ಸಂಘರ್ಷ, ಪ್ರಾಣಿ ಮತ್ತು ಮಾನವನ ಸಂಘರ್ಷವನ್ನು ತಪ್ಪಿಸ್ತಕ್ಕಂಥದ್ರಲ್ಲಿ ದಿಟ್ಟ ಹೆಜ್ಜೆಗಳನ್ನ ತಗೊಳ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳು ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಬಂಧುಗಳೇ, ನಾನು ಸ ಸಾಮಾನ್ಯವಾಗಿ ಹೆಚ್ಚಿನ ಸಮಯ ತಗೊಂಡು ಮಾತನಾಡೋದಿಲ್ಲ. ಆದರೆ ಇವತ್ತು ನಾನು ನಿಮ್ಮ ಸಂಘಟನೆಯೊಳಗೆ ಒಬ್ಬನಾಗಿರೋದ್ರಿಂದ ಕೆಲವೊಂದು ನನ್ನಲ್ಲಿರ್ತಕ್ಕಂಥ ಮನಸ್ಸಿನ ಭಾವನೆಗಳನ್ನ ನಾನು ಹಂಚ್ಕೊಳ್ಬೇಕಿತ್ತು. ರಂಗಾಚಾರ್ಯ ಅವ್ರ ಬಗ್ಗೆ ಹೆಚ್ಚು ಸುಮಾರು ಮಾತಾಡಿದ್ದೀನಿ ನಾನು. ಮೂವತ್ತು ವರ್ಷ ಸೇವೆ ಮಾಡಿದ್ದಾರೆ, ನನಗೆ ಗೊತ್ತಿದೆ. ಅದನ್ನು ಸರಿ ಮಾಡಿಸ್ಕೊಡುವಂಥ ಕೆಲಸ ನಾವು ಮಾಡಿಕೊಡ್ತೀವಿ ನಿಮಗೆ. ರಾಮಕೃಷ್ಣ ಅವ್ರ ಬಗ್ಗೆ ಮಾತಾಡಿದ್ದೀವಿ, ಹಲವಾರು ಎಲ್ಲ ಮಾತಾಡಿದ್ದೀವಿ ನಾವು. ಅದನ್ನೆಲ್ಲ ನಾವು ಸರಿ ಮಾಡ್ತಕ್ಕಂಥ ಕೆಲಸ ನಾಗರಾಜ್ ಅವರ ನೇತೃತ್ವದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನಾವೆಲ್ಲರೂ ಐದೂವರೆ ಗಂಟೆಗೆ ಸನ್ಮಾನ್ಯ ಶಾಸಕರನ್ನು ಭೇಟಿ ಆಗೋಣ ಅಂತ ಹೇಳ್ತಾ, ಏನು ಈ ದೊಡ್ಡ ಒಂದು ಜವಾಬ್ದಾರಿ, ರಾಜ್ಯದ ಗೌರವಾಧ್ಯಕ್ಷನಾಗಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದೀನಿ, ಅದನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ತೀನಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.